SUCI communist ಪಕ್ಷದ ಅಭ್ಯರ್ಥಿಯನ್ನು ಬೆಂಬಲಿಸಿ, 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 ಬೆಂಬಲಿಸಿ. ಆಟೋ ರಿಕ್ಷಾ ಗುರುತಿಗೆ ನಿಮ್ಮ ಮತ, ನಿಮ್ಮ ಮತ, ನಿಮ್ಮ ಮತ, ನಿಮ್ಮ ಮತ. ಜನ ಹೋರಾಟಗಳನ್ನು ಕಟ್ಟುವವರನ್ನು ಬೆಂಬಲಿಸಿ, ಬೆಂಬಲಿಸಿ, ಬೆಂಬಲಿಸಿ.
ಕೊಪ್ಪಳದ ಕುಕ್ಕನಪಲ್ಲಿಯ ಕುರಿ ಸಂತೆಯಲ್ಲಿ SUCI communist ಪಕ್ಷದ ಅಭ್ಯರ್ಥಿ ಶರಣಪ್ಪರವರು ನೆರೆದಿದ್ದ ಜನರನ್ನು ಉದ್ದೇಶಿಸಿ ಮಾತನಾಡಿ, ಕುರಿ ದನ ಸಾಕಾಣಿಕೆ ಮಾಡುತ್ತಾ ತಮ್ಮ ಜೀವನ ಕಟ್ಟಿಕೊಂಡ ಕುಟುಂಬಗಳು ನಮ್ಮ ದೇಶದಲ್ಲಿ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಅವರಿಗೆ ಅವರದೇ ಆದ ಸಮಸ್ಯೆಗಳಿವೆ. ಈ ಸಮಸ್ಯೆಗಳ ಬಗ್ಗೆ ಇಂದು ಯಾವುದೇ ಪಕ್ಷಗಳು ಮಾತಾಡುತ್ತಿಲ್ಲ. ಕುರಿ ದನ ಸಾಕಾಣಿಕೆ ಸಂದರ್ಭದಲ್ಲಿ ಸಾಂಕ್ರಾಮಿಕ ರೋಗ ಅಥವಾ ಪ್ರಕೃತಿ ವಿಕೋಪದಿಂದ ಸಾವನ್ನಪ್ಪಿದರೆ ಅವುಗಳಿಗೆ ಪರಿಹಾರ ನೀಡುತ್ತಿದ್ದದ್ದನ್ನು ಸರ್ಕಾರಗಳು ಇಂದು ನಿಲ್ಲಿಸಿವೆ. ಜಾನುವಾರುಗಳ ಮೇಲೆ ಬ್ಯಾಂಕುಗಳಲ್ಲಿ ಸಾಲ ನೀಡುತ್ತಿಲ್ಲ. ಪಶು ಆಸ್ಪತ್ರೆಯಲ್ಲಿ ನಡೆಯುತ್ತಿರುವ ಔಷಧಿ ವಿತರಣೆಯಲ್ಲಿನ ಭ್ರಷ್ಟಾಚಾರ ನಿಂತಿಲ್ಲ ಮತ್ತು ಸಮರ್ಪಕವಾಗಿ ಔಷಧಗಳು ಸಿಗುತ್ತಿಲ್ಲ. ಪಶು ವೈದ್ಯರ ಕೊರತೆ ಇದೆ ಎಂದು ದೂರಿದರು. ಬರಗಾಲ ಬಂದು 4 ತಿಂಗಳು ಕಳೆದಿದ್ದರೂ ಕೂಡ ಯಾವುದೇ ಹೋಬಳಿಯಲ್ಲಿ ಗೋಶಾಲೆ ತೆರೆದಿಲ್ಲ. ಕೇವಲ ಓಟಿಗಾಗಿ ರೈತರ ಬಗ್ಗೆ ಮಾತನಾಡುವ ಕಾಂಗ್ರೆಸ್ ಮತ್ತು ಬಿಜೆಪಿ ಪಕ್ಷಗಳು ನಿರಂತರವಾಗಿ ರೈತ ವಿರೋಧಿ ಕಾನೂನುಗಳನ್ನೇ ಜಾರಿ ಮಾಡಿದ್ದಾರೆ. ಇಂಥ ಸಮಸ್ಯೆಗಳ ವಿರುದ್ಧ ಸಂಘಟಿತ ಹೋರಾಟ ಒಂದೇ ಪರ್ಯಾಯ. ಈ ಹಿಂದೆ ನಾವು ಕುರಿ ಮತ್ತು ದನ ಸಾಕಾಣಿಕೆದಾರರ ಸಂಘಟನೆ ಕೊಪ್ಪಳ ಜಿಲ್ಲೆಯಲ್ಲಿ ಸಂಘಟಿಸಿದೆವು. ಆ ಹೋರಾಟದ ಫಲವಾಗಿ ಅಲ್ಪ ಸ್ವಲ್ಪ ಸೌಲಭ್ಯಗಳಾದರೂ ಸಿಗುತ್ತಿವೆ. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಸಂಘಟಿತರಾದರೆ ನಮ್ಮ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳಬಹುದು ಎಂದರು. SUC communist ಪಕ್ಷದ ಇಂತಹ ಹೋರಾಟಗಳನ್ನು ಮುನ್ನಡೆಸುತ್ತದೆ. ಚುನಾವಣೆಯು ನಮಗೆ ಹೋರಾಟದ ಒಂದು ಭಾಗ ಎಂದರು.
ಇಲ್ಲ. ಈಗ ಎಲೆಕ್ಷನ್ ಚುನಾವಣೆ ಅಂತಂದ್ರೆ ಜನಗಳಿಗೆ ಬೇಸರ. ಯಾಕಪ್ಪ ಚುನಾವಣೆ ಬರುತ್ತೆ, ಯಾಕಪ್ಪ ಎಲೆಕ್ಷನ್ ಬರುತ್ತೆ ಅನ್ನೋ ಪರಿಸ್ಥಿತಿ ಬಂದು, ಯಾರು ಬಂದ್ರ ನಮ್ಮನ್ನ ಬೀಸೋದ್ ತಪ್ಪಲ್ಲ, ದುಡಿಯೋದ್ ತಪ್ಪಲ್ಲ ಅಂತ ಇವತ್ತು ಪರಿಸ್ಥಿತಿ ಬಂದಿದೆ. ಆದ್ರೆ ನಾವು ಹೋರಾಟದಲ್ಲಿರುವಂತವ್ರು, ಜನಗಳ ಚಳವಳಿನ ಕಟ್ತೀವಿ. ಕೊಪ್ಪಳದಲ್ಲಿ ಕೂಡ BKSS ಅಂತೇಳಿ ದನ ಕುರಿ ಸಾಕಾಣೆದಾರ ಸಂಘ ಅಂತ ಮಾಡಿವಿ. ಸಾವಿರಾರು ಜನ ದನ ಕುರಿ ಸಾಕಾಣೆದಾರ ಸಂಘಟನೆ ಮಾಡಿ ಅವರಿಗೂ ಹೋರಾಟ ಕಟ್ಟಿದ್ವಿ. ಏನ್ ಹೋರಾಟ? ಇವತ್ತು ದನಗಳಿಗೆ ಕುರಿಗಳು ಸತ್ತಾಗ ಅದಕ್ಕೆ ಇವತ್ತೇನು ಸ್ವಲ್ಪ ಔಷಧಿ ಸಿಗ್ತಾ ಇದೆ, ಅದಕ್ಕೆ ಪರಿಹಾರ ಸಿಗ್ತದೆ ಅಂದ್ರೆ ಅದು ಹೋರಾಟದ ಫಲದಿಂದ. ಕೊಪ್ಪಳದ DCS ಮುಂದೆ ಸಾವಿರಾರು ಜನ ಇವತ್ತು ಕುರಿಗಾರರು ಬಂದು ಹೋರಾಟ ಮಾಡಿದ ಮೇಲೆ ಅಲ್ಪ ಸ್ವಲ್ಪ ಇವತ್ತು ಔಷಧಿ ಸಿಗ್ತಾ ಇತ್ತು. ಈಗ ಏನು ಸಿಗಲ್ಲ. ಯಾಕೆ ಸಿಗಲ್ಲ ಅಂತಂದ್ರೆ ಸಂಘ ಮುಂದುವರಿಲಿಲ್ಲ, ಸಂಘಟನೆ ಮುಂದುವರಿಲಿಲ್ಲ. ಸ್ನೇಹಿತರೆ, ನಿಮ್ಮ ವ್ಯಾಪಾರ ಇವತ್ತು ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾನೆ, ದಯವಿಟ್ಟು ಕ್ಷಮೆ ಇರಲಿ. ಆದ್ರೂ ಕೂಡ ನಮ್ಮ ಪಕ್ಷನ ಯಾಕೆ ಬೆಂಬಲಿಸ್ಬೇಕು? ಇವತ್ತು ಯಾರೇ ಅಧಿಕಾರಕ್ಕೆ ಬಂದ್ರು ಕೂಡ ದುಡಿಯಂತ ಪರಿಸ್ಥಿತಿ ಬದಲಾಗಿಲ್ಲ.
ಇವತ್ತು ಕುರಿ ಮೇಯ್ಸೋರು, ದನ ಮೇಯ್ಸೋರು ಏನು ಅವ್ರ ಪರಿಸ್ಥಿತಿ ಬದಲಾಗಿಲ್ಲ. ಯಾಕಂತಂದ್ರೆ ಯಾವ ರೈತರ ಪರವಾಗಿ ಇವತ್ತು ಸರ್ಕಾರಗಳಿಲ್ಲ, ರೈತರ ಪರಿಹಾರ ಕೊಟ್ಟಿಲ್ಲ, ನೀರಾವರಿ ಯೋಜನೆ ಮಾಡಕ್ಕಾಗಿಲ್ಲ. ಕಾಂಗ್ರೆಸ್ ಆಗ್ಲಿ ಬಿಜೆಪಿ ಆಗ್ಲಿ ಕಳೆದ 75 ವರ್ಷಗಳಿಂದ ಈ ದೇಶನ ಲೂಟಿ ಮಾಡಿದಾರ. ಅವರ ಆಸ್ತಿ, ಅವರ ಅಂತಸ್ತನ್ನ ದುಪ್ಪಟ್ಟು ಮಾಡ್ಕೊಂಡಿದ್ದಾರೆ. ಅವರ ಆಸ್ತಿ ನೋಡ್ರಿ, ಹೋದ ವರ್ಷ ಎಷ್ಟಿತ್ತು, ಈ ವರ್ಷ ಎಷ್ಟಾಗಿದೆ. ಕೋಟ್ಯಾಧೀಶ್ವರರು ಇವತ್ತು ಅದಕ್ಕೆ ಎಲೆಕ್ಷನ್ ನಿಂತ್ಕೊಂಡಿದಾರ. ಅವ್ರ ಮಕ್ಕಳಿಗೆ, ಮರಿ ಮೊಮ್ಮಕ್ಕಳಿಗೆ ಆಗಷ್ಟು ಅಂತಸ್ತು ಮಾಡ್ಕೊಂಡಾರೆ, ಇವತ್ತು ಎಲೆಕ್ಷನ್ ನಿಂತ್ಕೊಂಡಿದ್ದಾರೆ. ಈ ಪಕ್ಷಗಳಿಂದ ಬದಲಾವಣೆ ಬರುತ್ತಂದ್ರೆ ಸುಳ್ಳು ಸ್ನೇಹಿತರೆ. ಯಾಕೆಂತಂದ್ರೆ ಇವರು ದೊಡ್ಡ ದೊಡ್ಡ ಶ್ರೀಮಂತರನ್ನ ಶ್ರೀಮಂತರ ಮಾಡ್ತಕ್ಕಂಥ ಪಕ್ಷಗಳು, ದುಡಿಯೋರ ಪರವಾಗಿಲ್ಲ. ತುಂಗಭದ್ರಾ ನದಿ ಇದ್ರು ಇವತ್ತು ನೀರಾವರಿ ಯೋಜನೆಗಳು ಮಾಡಕ್ಕಾಗಿಲ್ಲ, ಕೆರೆಗಳಿಗೆ ನೀರು ತುಂಬಿಸಕ್ಕಾಗಿಲ್ಲ. ಇವತ್ತು ಇರೋ ದನಗಳನ್ನ ಮಾರಿ ಇವತ್ತು ಗುಳೆ ಹೋಗ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಇರೋ ಜಮೀನುಗಳನ್ನ ಮಾರಿ ಬೆಂಗಳೂರು ಮಂಗಳೂರು ಅಂತ ಸೇರ್ಕೊಳ್ಳಂತ ಪರಿಸ್ಥಿತಿ.
ಈ ಸಂದರ್ಭದಲ್ಲಿ ಪಕ್ಷದ ನಾಯಕರಾದ ಕೃಷ್ಣ ಬೆಂಗಳೂರು, ಸದಸ್ಯರಾದ ಶರಣು ಪಾಟೀಲ್, ಕಿರಣ್ ಬೆಂಗಳೂರು, ಗಂಗರಾಜ್ ಅಳ್ಳಳ್ಳಿ, ಶಾರದಾ ಗಡ್ಡಿ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.